ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ದೇವನಹಳ್ಳಿ ತಾಲೂಕಿನ ಕಸಾಬಾ ಹೋಬಳಿಯ ಕನ್ನಮಂಗಲ ಪೂಜನಹಳ್ಳಿ ಗ್ರಾಮದ ರೈತರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜಮೀನು ಮಂಜೂರು ಮಾಡಲು ಅರ್ಜಿ ಸಲ್ಲಿಸಿದರು. ರೈತರುಗಳಿಗೆ ಜಮೀನು ಮಂಜೂರು ಮಾಡಿದ್ದು ಏಳು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ವಾರ್ಥ ರಾಜಕಾರಣಿ, ಬಲಾಢ್ಯ ವ್ಯಕ್ತಿ, ಕೆಲವು ಸಂಘಟನೆಗಳ ಮುಖಾಂತರ ಜಮೀನು ವಿಷಯವಾಗಿ ಹೋರಾಟ ಹಾಗೂ ಧರಣಿ ಮಾಡಲು ಹಣದ ಆಮಿಷವನ್ನ ಒಡ್ಡಿರ್ತಾರೆ. ಆದ್ದರಿಂದ ರೈತರ ಪರವಾಗಿರುವ ಎಲ್ಲ ದಾಖಲೆಗಳನ್ನ ನೀಡಲಾಗಿದೆ. ಈ ಜಮೀನುಗಳ ಬಗ್ಗೆ ಅಪಪ್ರಚಾರ ಮಾಡಿ ರೈತರನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಬೆಂಗಳೂರು ಗ್ರಾಮಾಂತರ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಸಂದೀಪ್ ತಿಳಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೇಳಕ್ಕೂ ಮೊದಲಿನಿಂದಲೂ ಜಮೀನಿನಲ್ಲಿ ರೈತರು ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಉಳುಮೆ ಮಾಡಿ ರೈತರು ಜೀವನವನ್ನ ಸಾಗಿಸುತ್ತಿದ್ದು, ಮಂಜೂರು ಆದ ನಂತರವೂ ಕೂಡ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಅಂದರೆ ಎರಡ್ ಸಾವಿರದ ನಾಲ್ಕರ ತನಕ ಉಳುಮೆಯನ್ನ ಮಾಡ್ತಿದ್ರು. ಮಳೆಯನ್ನೇ ನಂಬಿ ಬೆಳೆ ಬೆಳೆಯಬೇಕಾಗಿದ್ದು, ಮಳೆ ಬಾರದೇ ಇದ್ರೆ ಜೀವನ ನಡೆಸುವುದೇ ಕಷ್ಟ. ಅಂತಹ ಕೆಲವು ರೈತರು ಜೀವನೋಪಾಯಕ್ಕಾಗಿ ಜಮೀನನ್ನ ಮಾರಾಟ ಮಾಡಿ ತಮ್ಮ ಹೊಟ್ಟೆಪಾಡು ನಡೆಸಿಕೊಂಡು ಹೋಗ್ತಿದ್ದಾರೆ ಅಂತ ಸಂದೀಪ್ ತಿಳಿಸಿದ್ರು.
ಇವರು ಐವತ್ತೆಂಟರಿಂದ ಇರೋದು ಸತ್ಯ, ನೀವು ಇವರಿಗೆ ಮಂಜೂರು ಮಾಡ್ಬೋದು ಅಂತೇಳಿ. ಅದರ ಪ್ರಕಾರನೇ ಕಾನೂನುಬದ್ಧವಾಗಿ ಇವರುಗಳಿಗೆ ಗ್ರ್ಯಾಂಟ್ ಆಗ್ತದೆ ಜಮೀನು ಎಂಬತ್ನಾಲ್ಕರಲ್ಲಿ. ಅಂದರೆ ಇವರು ಎಪ್ಪತ್ತೇಳರಲ್ಲಿ ಅರ್ಜಿ ಸಲ್ಲಿಸಿರ್ತಾರೆ. ಎಪ್ಪತ್ತೇಳರಿಂದ ಎಪ್ಪತ್ನಾಲ್ಕು ಸುಮಾರು ಒಂದು ಏಳು ವರ್ಷಗಳ ಕಾಲ ಎಲ್ಲ ಹಂತ ಹಂತವಾಗಿ ಅಧಿಕಾರಿಗಳು ಬಂದು ಇಲ್ಲಿ ಪ್ರತಿಯೊಂದು ತನಿಖೆ ಮಾಡಿ ವರದಿ ಸಲ್ಲಿಸಿದ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗೆ ಆದೇಶ ಮಾಡ್ತಾರೆ, ನೀವು ಇವರಿಗೆ ಗ್ರ್ಯಾಂಟ್ ಮಾಡಿ ಅಂತ. ಅದಾದ ನಂತರ ಇವರಿಗೆ ಗ್ರ್ಯಾಂಟ್ ಮಂಜೂರಾಗುತ್ತೆ. ಇವರೇ ಜಾಗದಲ್ಲೂ ಸಹ ಇರ್ತಾರೆ. ಇದ್ದಾಗ ಕೆಲವು ನಮ್ಮ ಸುತ್ತಮುತ್ತಲಿರುವಂಥ ಕೆಲವು ವ್ಯಕ್ತಿಗಳು ರೈತರುಗಳಿಗೆ ರೈತರುಗಳಿಗೆ ಉದ್ದೇಶ ಬರ್ತಾರೆ, ಇವ್ರ ಹತ್ರ ಬರ್ತಾರೆ, ಬಂದು ಈ ಜಮೀನು ನಮಗೇ ಕೊಡಿ, ಈ ಜಾಗ ನನಗೇ ಬೇಕು ಅಂತೇಳಿ ನೂರು ರೂಪಾಯಿ ಬೆಲೆ ಇರುವಂಥ ಬೆಲೆ ಬಾಳುವಂಥ ಈ ಜಾಗನ ಹತ್ತು ರೂಪಾಯಿ ಕೇಳ್ತಾರೆ. ಈ ಕೇಳಿದಂಥ ಸಂದರ್ಭದಲ್ಲಿ ಇವ್ರಿಗೆ ಇಷ್ಟ ಇರಲ್ಲ. ಯಾಕೆಂದರೆ ಸುತ್ತಮುತ್ತ ಜಮೀನು ರೇಟ್ ಏನಿದೆಯೋ ಅದು ಇವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಇವ್ರು ಏನು ಮಾಡ್ತಾರೆ, ಯಾರೋ ಒಬ್ಬ ಉದ್ಯಮಿ ಹತ್ರ ಹೋಗ್ತಾರೆ. ಉದ್ಯಮಿಗಳ ಹತ್ರ ಹೋಗ್ಕೊಂಡು, ಸರ್ ಇದು ನಾನು ನಿಮಗೆ ಕೊಡ್ತೀನಿ ಅಂತೇಳಿ ವ್ಯಾಪಾರ ಮಾಡ್ತಾರೆ. ಅದು ಇವ್ರ ವಿವೇಚನೆಗೆ ಬಿಟ್ಟಿದ್ದು, ಇವರು ಸ್ವ ಸ್ವಯಾರ್ಜಿತ, ನಾವು ಕೇಳೋದಕ್ಕೆ ಬರಲ್ಲ. ಇದಾದ ನಂತರ ಇದು ತಿಳಿದಂಥ ವ್ಯಕ್ತಿಗಳು ಇದೇ ಎರಡು ಸಾವಿರದ ನಾಲ್ಕರಲ್ಲಿ.
ಪೂಜನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೊಂದರ ಜಮೀನಿನಲ್ಲಿರುವ ರೈತರುಗಳ ಪರವಾಗಿ ನೀಡಿರುವ ಸುಪ್ರೀಂ ಕೋರ್ಟ್ ತನಕ ಒಟ್ಟು ಏಳು ಆದೇಶಗಳನ್ನೊಳಗೊಂಡ ಫಲಕವನ್ನ ಅಳವಡಿಸಿರುವುದನ್ನ ತೆರವುಗೊಳಿಸಬೇಕು ಅಂತ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಗ್ರಾಮ ಪಂಚಾಯಿತಿಗೆ ಪತ್ರವನ್ನ ಬರೆದಿದ್ರು. ಚುನಾಯಿತ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸೇರಿದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸ್ಥಳೀಯ ಗ್ರಾಮಸ್ಥರು ಜಂಟಿಯಾಗಿ ಸ್ಥಳ ಪರೀಕ್ಷೆ ಮಾಡಿ ಅಲ್ಲಿರುವ ರೈತರುಗಳಿಂದ ಎಲ್ಲಾ ದಾಖಲೆಗಳನ್ನ ಪಡೆದು ಪರಿಶೀಲನೆ ಮಾಡಿ ತೋಟಗಾರಿಕೆ ಇಲಾಖೆ ಹಾಗೂ ದೇವನಹಳ್ಳಿ ತಹಶೀಲ್ದಾರರಿಗೆ ನೀಡಿರುವ ವರದಿಯ ವಿವರಣೆಯನ್ನ ನೀಡಿದರು. ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಸರ್ಕಾರದಿಂದ ನ್ಯಾಯಬದ್ಧವಾಗಿ ಮಂಜೂರು ಮಾಡಿರುವ ಬಗ್ಗೆ ಸರ್ಕಾರದ ಮಂಜೂರಾತಿ ಕಡತದಲ್ಲಿದ್ದು, ಈ ಕಡತ ಎಲ್ಲ ನ್ಯಾಯಾಲಯಗಳಿಗೆ ಸಲ್ಲಿಸಿದ್ದು, ಮಂಜೂರಾತಿ ಒರಿಜಿನಲ್ ಸರ್ಟಿಫಿಕೇಟ್ಗಳು ರೈತರಲ್ಲಿವೆ. ರೈತರು ಡಿಸೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಂಜೂರಾತಿಗೆ ಅರ್ಜಿ ಸಲ್ಲಿಕೆ, ಎಂಟು ತಿಂಗಳ ನಂತರ ಕಸಬಾ ರೆವಿನ್ಯೂ ಇನ್ಸ್ಪೆಕ್ಟರ್ ಪರಿಶೀಲನೆ ಮಾಡಿ ಆಗಸ್ಟ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತಾಲೂಕು ಕಚೇರಿಗೆ ವರದಿ ಸಲ್ಲಿಕೆ. ತದನಂತರ ಹಳ್ಳಿಗೆ ಭೇಟಿ ನೀಡಿದ ಗುಪ್ತಚರ ವರದಿ, ಅಹವಾಲು ತನಿಖೆ ತಯಾರಿಸಿ ತಹಶೀಲ್ದಾರ್ ಅವರಿಗೆ ಸಲ್ಲಿಕೆ. ಮೇಲಿನ ಅಂಶಗಳ ಪ್ರಕಾರ ನಾಲ್ಕು ಜನ ರೈತರು ಇಪ್ಪತ್ತು ವರ್ಷಗಳಿಂದಲೂ ಸರ್ವೆ ನಂಬರ್ ಇಪ್ಪತ್ತೊಂದರ ಜಮೀನಿನ ಸ್ವಾಧೀನದಲ್ಲಿದ್ದು ಉಳುಮೆ ಮಾಡ್ತಿದ್ದಾರೆ ಅಂತ ಆರ್ಐ ವರದಿ ಹಾಗೂ ಅಹವಾಲು ತನಿಖೆಯ ಆಧಾರದ ಮೇಲೆ ಜೂನ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರೈತರುಗಳಿಗೆ ಜಮೀನು ಮಂಜೂರು ಮಾಡಲು ತಹಶೀಲ್ದಾರ್ ಅವರು ಎಸಿ ಕಚೇರಿಗೆ ವರದಿ ನೀಡಿರ್ತಾರೆ. ನಂತರ ಸಂಬಂಧಪಟ್ಟ ಉಪ ವಿಭಾಗಾಧಿಕಾರಿ ಹಾಗೂ ಇತರ ಎಲ್ಲ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಫೆಬ್ರವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವರದಿ ತಯಾರು ಮಾಡಿ ವರದಿಯ ಪ್ರಕಾರ ಸ್ವಾಧೀನಾನುಭವದಲ್ಲಿರುವ ಎನ್ ಮುನಿಯಪ್ಪ, ಆಂಜಿನಪ್ಪ, ವೆಂಕಟಮ್ಮ, ಪಾರ್ವತಮ್ಮ ಹಾಗೂ ಇತರರಿಗೆ ಮಂಜೂರು ಮಾಡಲು ಎಸಿಯವರು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಿ ಕಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಮೇಲೆ ತಿಳಿಸಿದ ನಾಲ್ಕು ಜನ ಹಾಗೂ ಇತರರಿಗೆ ಜಮೀನು ಮಂಜೂರು ಮಾಡಲು ಮೇ ಮೂವತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅನುಮೋದನೆಯನ್ನ ನೀಡಿರ್ತಾರೆ. ಸ್ವಾಧೀನಾನುಭವದಲ್ಲಿರುವ ಎಲ್ಲ ರೈತರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಸರ್ಕಾರಿ ಖಜಾನೆಗೆ ಕಿಮ್ಮತ್ತು ಕಟ್ಟಿರುವ ರಸೀದಿಗಳು ಸಹ ಇವೆ. ಇವೆಲ್ಲ ಆಧಾರಗಳಿಂದ ಜುಲೈ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರೈತರುಗಳಿಗೆ ಸಾಗುವಳಿ ಚೀಟಿಗಳನ್ನು ನೀಡಿರ್ತಾರೆ. ರಾಜಕಾರಣಿ ರೈತರ ಹೆಸರಿನಲ್ಲಿದ್ದ ಖಾತೆಯನ್ನ ಯಾವುದೇ ಆದೇಶ ಇಲ್ಲದೆ ಶಿರಸ್ತೇದಾರವರನ್ನ ಹಿಡಿದು ಗಣರಾಜ್ಯ ದಿನದಂದು ಸಾರ್ವಜನಿಕ ರಜೆಯ ಹೊರತಾಗಿಯೂ ಸರ್ಕಾರದ ಹೆಸರಿಗೆ ಬದಲಾಯಿಸಲಾಗಿದ್ದರಿಂದ ನ್ಯಾಯಾಲಯಗಳ ಮೆಟ್ಟಿಲೇರಿದ ರೈತರು ಒಟ್ಟು ಏಳು ಕೋರ್ಟ್ ಆದೇಶಗಳು ರೈತರ ಪರವಾಗಿದ್ದರಿಂದ ಪೋಡಿಗಾಗಿ ಅರ್ಜಿ ಬಂದಿದ್ದು, ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಕಂದಾಯ ಇಲಾಖಾಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಅರ್ಜಿದಾರರು ಎಸಿ, ಡಿಸಿ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ನಡೆಸಿದ್ದು ಅವರ ಪರವಾಗಿ ಆದೇಶವಾಗಿರುತ್ತೆ. ಪೋಡಿಗಾಗಿ ಅರ್ಜಿ ಬಂದಿದ್ದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತು ಮಂಜೂರಿ ರೈತರ ಮಾಹಿತಿಯನ್ನ ಪಡೆದುಕೊಂಡು ಮುಂದಿನ ಕ್ರಮವನ್ನ ವಹಿಸಲಾಗುತ್ತೆ. ಅರ್ಜಿದಾರರು ಸಂಪರ್ಕದಲ್ಲಿದ್ದು ಪತ್ರ ವ್ಯವಹಾರವನ್ನ ಮಾಡಲಾಗಿದೆ ಅಂತ ಆಗಿನ ತಹಶೀಲ್ದಾರ್ ತಿಳಿಸಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ನಮಗಾದ ನ್ಯಾಯಾಲಯಗಳಲ್ಲಿ ಹೋರಾಡುತ್ತಿದ್ದ ಸಮಯದಲ್ಲಿ ತೋಟಗಾರಿಕೆ ಇಲಾಖೆಯ ಕೆಲವು ನೌಕರರು ನಮ್ಮ ಜಮೀನುಗಳಿಗೆ ಕಿರುಕುಳ ಕೊಡಲಾರಂಭಿಸಿದ್ರು. ಆದರೆ ಎಲ್ಲ ನ್ಯಾಯಾಲಯಗಳು ನಮಗೆ ನ್ಯಾಯವನ್ನು ಒದಗಿಸಿ ನಮ್ಮ ಬಾಳನ್ನ ಕಾಪಾಡಿದರೆಂದು ಜಮೀನು ಮಂಜೂರಾದ ರೈತ ಎನ್ ಮುನಿಯಪ್ಪ ತಿಳಿಸಿದ್ದಾರೆ.
ನಮ್ಮ ಹೆಸರಲ್ಲಿ.
ಇದ್ದಿದ್ದ ಖಾತೆನ ತೋಟಗಾರಿಕೆ ತೋಟಗಾರಿಕೆ ಸರ್ಕಾರಿ ತೋಟಗಾರಿಕೆ ಇಲಾಖೆ ಅಂತ ಮಾಡಿದ್ರು. ಅಲ್ಲಿ ಪಾಯಿಂಟ್ ತಂದರು. ಆಮೇಲೆ ಇವರು ನಮ್ಮನ್ನು ಅಲ್ಲಿ ಬಿಡ್ತಾ ಇರಲಿಲ್ಲ, ಯಾರೋ ತೋಟಗಾರಿಕೆ ಇಲಾಖೆ ಒಳಗಡೆ ಬಿಡ್ತಾ ಇರಲಿಲ್ಲ ನಮ್ಮನ್ನು. ಅಲ್ಲಿಂದ ನಾವು ಶನಿವಾರ ಭಾನುವಾರ ರಜೆಯಿಂದ ಹೋಗಿ ಎಲ್ಲ ಸುತ್ತಾಕಿದ್ದೇವೆ, ನೋಡ್ಕೊಂಡು ಬಂದ್ವಿ, ಅಷ್ಟು ಮಾಡ್ತಾ ಇದ್ವಿ. ಆಮೇಲೆ ಏನಾಯಿತು, ನಾವು ತಹಸೀಲ್ದಾರ್ ಹತ್ರ ಹೋದ್ವಿ. ತಹಸೀಲ್ದಾರ್ ನಮಗೆ ಆದೇಶ ಮಾಡಿದರು. ಅದಾದಮೇಲೆ ಎ ಸಿಗೆ ಹೋದರು, ಎ ಸಿಗೂ ನಮಗೆ ಆದೇಶ ಮಾಡಿದರು. ಮತ್ತು ಅವರು ಡಿ ಸಿಗೆ ಹೋದರು. ಡಿ ಸಿಗೆ ಹೋದಾಗ ಡಿ ಸಿ ನೋಟಿಸ್ ಕೊಟ್ಟ, ನಿನ್ನ ಗ್ರಾಂಟ್ ಆದ ಬರೀ ನಾಲ್ಕು ವರ್ಷ ಅಂತ ಕೊಟ್ಟ ಡಿ ಸಿ. ಸರಿ ಆಯಿತು, ಅದನ್ನು ನಾವೇನು ಮಾಡಿದ್ವಿ, ಹೈಕೋರ್ಟ್ ಹಾಕಿದ್ವಿ. ಹೈಕೋರ್ಟಲ್ಲಿ ನಮ್ಮ ಪರವಾಗಿ ಆಯಿತು.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಕಾರ್ಯಾಧ್ಯಕ್ಷ ದಾಸರಬೀದಿ ಮುರಳಿ ಮಾತನಾಡಿ, ಈ ಜಮೀನು ವಿಷಯವಾಗಿ ಸರ್ವೆ ನಂಬರ್ ಇಪ್ಪತ್ತೊಂದರ ಜಮೀನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನಬದ್ಧವಾಗಿ ರೈತರ ಹೆಸರಿನಲ್ಲಿದೆ. ಅವರಿಗೆ ಪೋಡಿ ಮಾಡಿಕೊಡಬೇಕು. ನಮ್ಮೆಲ್ಲ ಸಂಘಟನೆಗಳ ಸದಸ್ಯರುಗಳು ಹಾಗೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವವರು ಕೆಲ ವ್ಯಕ್ತಿಗಳು ನೀಡಿರುವ ಸೇಡಿನ ಧರಣಿಯಲ್ಲಿ ಯಾವುದೇ ದಲಿತ ಅಥವಾ ಇತರೆ ಸಂಘಟನೆಗಳ ಸದಸ್ಯರುಗಳು ಭಾಗವಹಿಸಿದಂತೆ ಮನವಿಯನ್ನ ಮಾಡಿದ್ದೇನೆ. ಒಂದು ವೇಳೆ ಈ ರೀತಿಯ ನ್ಯಾಯಾಲಯಗಳ ಆದೇಶಗಳ ವಿರುದ್ಧ ನೊಂದ ರೈತರುಗಳಿಗೆ ಅನ್ಯಾಯವಾಗುವಂತಹ ಧರಣಿಯನ್ನ ಯಾರಾದರೂ ಮಾಡಿದ್ದಲ್ಲಿ ನಮ್ಮ ಪಿವಿಸಿಎಸ್ ಸಂಘಟನೆಯಿಂದ ರೈತರುಗಳ ಪರವಾಗಿ ಅದೇ ಸಮಯದಲ್ಲಿ ಧರಣಿ ಮಾಡ್ತೇವೆ ಅಂತ ತಿಳಿಸಿದರು.
ಪ್ರಶ್ನೆಗಳಿಲ್ಲ, ಜಾಸ್ತಿ ಪ್ರಶ್ನೆಗಳಿಲ್ಲ. ಈ ತೋಟಗಾರಿಕೆ ಇಲಾಖೆ ನೀವು ಮಾಧ್ಯಮ ಮಿತ್ರರು ಎಲ್ಲರನ್ನು ನೀವು ಅವ್ರನ್ನು ಕೂಡ ಪ್ರಶ್ನೆ ಮಾಡಬೇಕು. ಏನು ಪ್ರಶ್ನೆ ಮಾಡಬೇಕು? ಈಗ ಮುನಿಯಪ್ಪನವ್ರಿಗೆ ಗ್ರ್ಯಾಂಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಾ ಇಲ್ಲ. ಮುನಿಯಪ್ಪನಿಗೆ ಗ್ರ್ಯಾಂಟ್ ಆಗಿಲ್ಲ ಅಂತ ದಾಖಲೆಗಳಿದೆ. ಅಲ್ಲಿ ಹೇಳ್ತಿರೋಂಥ ಸ್ಥಳೀಯರು ಸ್ಥಳೀಯರು ಹೇಳ್ತಾ ಇದ್ದಾರಲ್ಲ, ತೋಟಗಾರಿಕೆ ಇಲಾಖೆಯವ್ರನ್ನ ನೀವು ಪ್ರಶ್ನೆ ಮಾಡಿ, ಯಾಕೆ ನೀವು ಕೋರ್ಟಲ್ಲಿ ಹೋಗಿ ಹೇಳಿಕೆ ಕೊಟ್ಟಿದ್ದೀರಾ? ಅವ್ರಿಗೆ ಗ್ರ್ಯಾಂಟ್ ಆಗಿರೋದು ನಿಜ ಆಗಿದ್ದಿದ್ರೆ, ಇಲ್ಲ ಮುನಿಯಪ್ಪವ್ರಿಗೆ ಗ್ರ್ಯಾಂಟ್ ಆಗಿಲ್ಲ, ಈ ತೋಟಗಾರಿಕೆ ಇಲಾಖೆಗೆ ಗ್ರ್ಯಾಂಟ್ ಆಗಿದೆ ಅಂತ ಅಂದ್ಬಿಟ್ಟು ಕೇಳಬೇಕು. ಇದುವರೆಗೂ ಯಾವುದೇ ಒಂದು ಮೀಡಿಯಾದಲ್ಲಿ ತೋಟಗಾರಿಕೆ ಇಲಾಖೆಯವರು ಹೇಳಿಕೆನ ಕೊಟ್ಟಿಲ್ಲ. ಎಲ್ಲಾದ್ರೂ ಯಾವ್ದಾದ್ರು ಕೊಟ್ಟಿದ್ದಾರಾ? ಅದನ್ನ ನೀವು ಪ್ರಶ್ನೆ ಮಾಡಿ, ಯಾಕೆ ನೀವು ಬಿಟ್ಕೊಂಡಿದ್ದೀರಾ? ಅದು ನಿಜವಾಗ್ಲೂ ಏನಾದರೂ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದೇ ಆದರೆ, ಯಾವುದೇ ಒಂದು ದಾಖಲೆ ಇದ್ದರೆ, ಯಾವುದೇ ಒಂದು ಕೋರ್ಟ್ ಆದೇಶ ಇದ್ದರೆ ಅದನ್ನ ಪಬ್ಲಿಕಲ್ಲಿ ಕೊಡಲಿ, ಮೀಡಿಯಾದವ್ರಿಗೆ ನೀವು ಕೊಡಲಿ, ನೀವು ನಮ್ಗೆ ತಲುಪಿಸಿ, ನಾವೇ ಜಮೀನ ಬಿಟ್ಕೊಡೋಕೆ ರೆಡಿ ಇದ್ದೀವಿ. ಇಲ್ಲದೇ ಇರೋ ಇಲ್ಲ ಸಲ್ಲದ ಮಾತುಗಳನ್ನು ಹೇಳೋದು, ಇಲ್ಲದೇ ಇರುವಂಥ ಸಂಘಟನೆಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನು ಯಾರು ಅಷ್ಟೇ ಮಾಡಬಾರ್ದು. ಇದು ನಿಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಾವು ಅವ್ರಿಗೆ ಒಂದು ರಿಕ್ವೆಸ್ಟ್ ಹೇಳ್ತಾ ಇದ್ದೀವಿ.
ವರದಿ ರಾಜುಗೌಡ.